ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ನೋಡಿ, ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಸಾರ್ವಜನಿಕ ಹಿತಾಸಕ್ತಿಯಿಂದ ಇರುತ್ತೆ. ಈ ಹಿಂದೆನೇ ನಾನು ಹಿಂದೆ ವೈದ್ಯಕೀಯ ಶಿಕ್ಷಣ ಸಚಿವನಾಗಿದ್ದಾಗಲೂ ಕೂಡ ನಾವು ಯಾವುದೇ ಮೆಡಿಕಲ್ ಕಾಲೇಜಲ್ಲಿ ಜನೌಷಧಿ ಕೇಂದ್ರಗಳು ಪ್ರಾರಂಭ ಮಾಡೋಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಯಾಕೆ ಅಂತಲೂ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ನಾನು. ಇದಕ್ಕೆ ಕೇಂದ್ರ ಸರ್ಕಾರಗಳು ಇವತ್ತು ಅವ್ರ ಪಾರ್ಟಿ ಇರುತ್ತೆ, ನಾಳೆ ನಮ್ಮ ಪಾರ್ಟಿ ಇರುತ್ತೆ. We are taking a policy decision. ಈಗ ಹಿಂದೆ ನಮ್ಮ ಸರ್ಕಾರ ಇತ್ತು ಕೇಂದ್ರದಲ್ಲಿ, ಈಗ ಮುಂದೆ ನಮ್ಮ ಸರ್ಕಾರ ಬರ್ಬೋದು. ಅದಂದರೆ ನಾವು ಸರ್ಕಾರ ಥರ ನಮ್ಮ ಪಾಲಿಸಿ ಚೇಂಜ್ ಮಾಡೋಕ್ಕಾಗುತ್ತಾ? ನೋಡಿ, ನೀವು ವಿಚಾರ ಮಾಡಬೇಕು ಮಾಧ್ಯಮದ ಮಿತ್ರ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ನೀವು ಅದಕ್ಕೆ you should not jump on conclusions. ಏನಂದರೆ ನಾವು ಯಾಕೆ ಜನೌಷಧಿ ಕೇಂದ್ರ ಬೇಡ ಅಂತ ಹೇಳ್ತಾ ಇದ್ದೆ, ನಾನು ಮುಂಚೆನೇ ಹೇಳ್ತಾ ಇದ್ದೆ. ಈಗ ಆರೋಗ್ಯ ಇಲಾಖೆನೂ ಆ ಡಿಸಿಷನ್ ತಗೊಂಡಿದೆ. ನಾನು ಹಿಂದೆ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಯಾವುದೇ ಜನೌಷಧಿ ಕೇಂದ್ರ ಬೇಡ ಅಂತ ಯಾಕೆ ಹೇಳಿದ್ದೀನಿ ಅಂತಂದರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾವು ಉಚಿತವಾಗಿ ಎಲ್ಲ ಔಷಧಿಗಳನ್ನು ಕೊಡ್ತಾ ಇದ್ದೀವಿ ಉಚಿತವಾಗಿ. ಅಲ್ಲಿ ಒಂದು ಮಾರಾಟ ಮಳಿಗೆ ಯಾಕೆ ಮಾಡಬೇಕು ಅಂತ ನಮ್ಮದು. ಮತ್ತೆ ಈಗ ಆರೋಗ್ಯ ಇಲಾಖೆ ಅಲೌ ಮಾಡ್ತಾ ಇದ್ರು, ಅವರು ಒಂದು ಪಾಲಿಸಿ ಡಿಸಿಷನ್ ಅದೇ ಕಾರಣಕ್ಕೆ ತಗೊಂಡಿದ್ದಾರೆ. ನಾನು ಈ ಡಿಸಿಷನ್ನು 2013ರಲ್ಲೇ ತಗೊಂಡಿದ್ದೆ. 2013ರಲ್ಲಿ ಯಾವುದೇ ಜನೌಷಧಿ ಕೇಂದ್ರ ನಾನು ಮೆಡಿಕಲ್ ಕಾಲೇಜಸ್ಸಲ್ಲಿ ಅಲೌ ಮಾಡಿಲ್ಲ. 2013ರಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು. ಇವ್ರು ಜನೌಷಧಿ ಕೇಂದ್ರ ಸಿಸ್ಟಮ್ ಆಮೇಲೆ ತಂದಿರ್ಬೋದು. ಆದರೂ ನಾವು ಯಾಕೆ ಅಲೌ ಮಾಡಿಲ್ಲ ಅಂದರೆ, ನಾವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾವು ಉಚಿತವಾಗಿ ನಾವು ಔಷಧಿಗಳನ್ನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಪಾಲಿಸಿ ಇದೆ. ಇದು ಮೊದಲನೇದು. ಆಮೇಲೆ ಜನೌಷಧಿ ಕೇಂದ್ರ ಮಾಡಿರ್ತಕ್ಕಂಥ ಉದ್ದೇಶ ಏನು ಕೇಂದ್ರ ಸರ್ಕಾರ ಅಂದರೆ, ಕಮ್ಮಿ ದರದಲ್ಲಿ ನೀವು ಜನರಿಗೆ, ಸಾಮಾನ್ಯ ಜನರಿಗೆ ಔಷಧಿಗಳನ್ನು ಒದಗಿಸಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶ ಇರ್ಬೋದು. ಆದರೆ ಅದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರಬಾರ್ದು ಅಂತಕ್ಕಂಥದ್ದು. We are not against Janaushadhi Kendras. ಆ ಜನೌಷಧಿ ಕೇಂದ್ರಗಳು ಎಲ್ಲಿ ಇರಬೇಕು ಅಂದರೆ ಮಾರ್ಕೆಟಲ್ಲಿ ಇರಬೇಕು. ಅವ್ರ ಕಾಂಪಿಟೇಷನ್ ಯಾರಿಗೆ ಕೊಡಬೇಕು ಅಂತಂದರೆ, ಅಲ್ಲಿ ಪ್ರೈವೇಟಲ್ಲಿ ಏನು ಫಾರ್ಮಸಿ ಸ್ಟೋರ್ ಇದೆಯಲ್ಲ, ಏನು ಮೆಡಿಕಲ್ ಸ್ಟೋರ್ಸ್ ಇದೆಯಲ್ಲ, ಅಲ್ಲಿ ಅವ್ರು ಹಾಕಿ ಕಮ್ಮಿ ದರದಲ್ಲಿ ಕೊಟ್ಟರೆ ಸಾಮಾನ್ಯ ಜನರಿಗೆ ಅದು ಉಪಯೋಗ ಆಗ್ತಕ್ಕಂಥದ್ದು. ನಮ್ಮಲ್ಲಿ ಯಾವುದೇ ಸಿಸ್ಟಮ್ಮು ಪರ್ಫೆಕ್ಟಾಗಿ ಕೆಲಸ ಮಾಡಲ್ಲ. ಹಾಗಂದ್ರೆ ಅದು ಇಂಪ್ರೂವ್ ಆಗಬಾರ್ದಂತಲ್ಲ. ನೀವು ಒಂದು ವೇಳೆ ಅಲ್ಲಿ ಸಿಗಲ್ಲ ಅಂತೇಳಿ ಸ್ಟೋರ್ ಇಟ್ಟರೆ ಅದಕ್ಕೆ ಕಾಸು ಕೊಡಬೇಕಾ ಜನ? ಬಡವರು ಅಂದರೆ ಬಡವರು ಕಾಸು ಕೊಡಬೇಕು ಅಂತ ನೀವು ರೆಕಮೆಂಡ್ ಮಾಡ್ತಾ ಇದ್ದೀರಾ? ನೀವು ಔಷಧಿ ಇಲ್ಲ ಅಂದರೆ ನೀವು ಸರ್ಕಾರ ಗಮನಕ್ಕೆ ತನ್ನಿ, ಸಂಬಂಧಪಟ್ಟವ್ರ ಗಮನಕ್ಕೆ ತನ್ನಿ, will improvise the situation. ಅದನ್ನು ಬಿಟ್ಟು ನಾವಿಲ್ಲಿ ಇದು ಸರಿ ಇಲ್ಲ ಅಂತೇಳಿ ಅಲ್ಲೊಂದು ಮಳಿಗೆ ಪ್ರಾರಂಭ ಮಾಡೋದೇನಿದೆಯಲ್ಲ, I am against it. ಈಗಿಂದಲ್ಲ, 2013ರಿಂದ ನಾನು ಅಗೇನ್ಸ್ಟ್ ಇದ್ದೀನಿ. ನಾನಂತೂ ಎಲ್ಲಿ ಮೆಡಿಕಲ್ ಕಾಲೇಜಲ್ಲಿ ನೋಡಿ, 5 ವರ್ಷ ಹಿಂದೆ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಇದ್ದೆ ನಾನು. 2013ರಿಂದ 18 ಒಂದು ಮೆಡಿಕಲ್ ಸ್ಟೋರ್ ಅಲೌ ಮಾಡಿಲ್ಲ ನಾನು, ಜನೌಷಧಿ ಕೇಂದ್ರ ಅಲೌ ಮಾಡಿಲ್ಲ, ಈಗಲೂ ಅಲೌ ಮಾಡ್ತಲ್ಲ. ನಮ್ಮ ಸರ್ಕಾರ ಇಲ್ಲದೆ ಇದ್ದಾಗ ಅವರು BJP ಅವರು ಅಲೌ ಮಾಡಿದ್ರು, ಅದು ಯಾಕೆ ಮಾಡಿದ್ರು ನನಗೆ ಗೊತ್ತಿಲ್ಲ, but I am against this policy. ಈಗ ಹೆಲ್ತ್ ಡಿಪಾರ್ಟ್ಮೆಂಟು ಕೂಡ ಅದೇ ಡಿಸಿಷನ್ ತೊಗೊಂಡಿದೆ. ಅದು ಕರೆಕ್ಟ್ ಡಿಸಿಷನ್ ಇದೆ. ಯಾಕಂದ್ರೆ ನಾನು I have taken decision to my department. ಇವತ್ತು ಅಲ್ಲಿ ಹೋದವರಿಗೆ ಪ್ರಿಸ್ಕ್ರಿಪ್ಷನ್ ಬರೆದು ಕೊಡ್ತಾ ಇದ್ದಾರೆ. ಇದರಿಂದ ಜನರಿಗೆ ತೊಂದರೆ ಆಗ್ತಾ ಇದೆ. ಬಡವರ ಹಿತದೃಷ್ಟಿಯಿಂದ ಈ ಒಂದು ತಗೊಂಡಿದ್ದು. ಇದು ಯಾವುದೇ ಇದು ರಾಜಕೀಯ ಇದಕ್ಕೆ ಇಲ್ಲ. ನಾವು ಅದನ್ನು ಬರೆದು ಕೊಡೋದು ಬಂದ್ ಮಾಡಬೇಕು ಅಂತಕ್ಕಂತಾನೆ ಈ ಒಂದು ನಿರ್ಧಾರ ತೆಗೆದುಕೊಂಡಿದ್ದು.
ಎಲ್ಲ ಔಷಧ ಕೊಟ್ಟರೆ ಚಲೋ ಆಗತ್ತೆ ಸರ್.
ಎಲ್ಲ ಔಷಧಿ ಕೊಡಬೇಕಂತ ನಮ್ಮ ಉದ್ದೇಶ ಇದೆ. ಯಾವುದಿಲ್ಲ ಅಂತಂದ್ರೆ ಅಲ್ಲಿ ಜನರು ಕೇಳ್ತಾರೆ, ಇಲ್ಲ ಅಂದ್ರೆ ಯಾಕಿಲ್ಲ ಅಂತ ಕೇಳಬೇಕು.
ಎಲ್ಲರೂ ಇವು ಹೊರಗಡೆ ಎಲ್ಲ ತಗೊಳ್ಳುವಂಥ ಪರಿಸ್ಥಿತಿ ಇದೆ ಸರ್.
ನೋಡಿ, ಹೊರಗಡೆ ತಗೊಳ್ಳೋಂಥ ಪರಿಸ್ಥಿತಿ ಇರಬಾರ್ದು ಅನ್ನೋದೇ ಸದುದ್ದೇಶದಿಂದ ಮಾಡಿದ್ದೀವಿ ಅಷ್ಟೇ. ಇದರಲ್ಲಿ ಏನು ಇದು ಇಲ್ಲ. ಹಾಗಾಗಿ ಜನೌಷಧಿ ಕೇಂದ್ರಗಳು ಕಂಪೌಂಡ್ ಹೊರಗಡೆ ಹಾಕಲಿ, ಎಲ್ಲಾದ್ರೂ ಆಗಲಿ ಮಾರ್ಕೆಟಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಅದಕ್ಕೆ ಅವು ಕಮ್ಮಿ ದರದಲ್ಲಿ ಕೊಟ್ಟರೆ ಸಾರ್ವಜನಿಕ ಅನುಕೂಲ ಆದ್ರೆ ನಮ್ದೇನು ಅಭ್ಯಂತರ ಇರಕ್ಕೆ ಸಾಧ್ಯ ಇದೆ.
ಸರ್, ಈಗ
ಇವತ್ತು ರಾಜಕೀಯ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಪ್ರಮುಖ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ತಮ್ಮ ಭಾಷೆ ಮೇಲೆ ಹಿಡ್ತಾ ಇರಬೇಕು. ತಾವು ಏನು ಮಾತಾಡ್ತಾ ಇದ್ದೀರಿ, ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ ಅನ್ನೋ ಪರಿಜ್ಞಾನ ಇಟ್ಕೊಂಡು ಮಾತಾಡಬೇಕು. ಸುಮ್ಮನೆ ಪ್ರಚೋದನಕಾರಿ ಹೇಳಿಕೆನ ಕೊಟ್ಟು ಈ ರೀತಿ ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥದ್ದು ಬಿಜೆಪಿಯವರ ಒಂದು ಪದ್ಧತಿ ಇದೆ. ಅದು ಇದು ಅವ್ರ ಮೊದಲ ಸಪ್ರಂದಿ. ಅದು ಈ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು is one of their strategy. ಆ ರೀತಿ ಖರ್ಗೆ ಸಾಹೇಬ್ರಿಂದ ಆ ರೀತಿ ಮಾತಾಡಲ್ಲ.
ಪಾಕಿಸ್ತಾನ ಅಂತ ಹೇಳ್ತಾರೆ.
ಅವರೊಬ್ಬ ಮುತ್ಸಜ್ಜಿ ರಾಜಕಾರಣಿಗಳಿದ್ದಾರೆ. ಈ ರಾಜ್ಯದಲ್ಲಿ ಸುಮಾರು 50 ವರ್ಷಗಳ ಕಾಲ ಅವರು ಒಂದು ಅನುಭವ ಇದೆ ಮತ್ತು ಅವರು ಅನೇಕ ಹುದ್ದೆಗಳಲ್ಲಿದ್ದಾರೆ. ಅವರು ಏನು ಹೇಳಿದ್ದಾರೆ, ಅದು ಕಾಂಗ್ರೆಸ್ ಪಕ್ಷ ಸಿಂಧೂರು ಆಪರೇಷನ್ ಅನ್ನು welcome ಮಾಡಿದೆ. ಈ ವಿಷಯದಲ್ಲಿ ಕೇಂದ್ರದ ಏನು ಕಾರ್ಯಾಚರಣೆ ವಿಷಯದಲ್ಲಿ, ನಮ್ಮ ದೇಶದ ಸಮಗ್ರತೆ ವಿಚಾರದಲ್ಲಿ ನಾವು ಕೇಂದ್ರ ಸರ್ಕಾರ ಜೊತೆ ಇದೀವಿ ಅಂತ ಹೇಳಿದೀವಿ. ರಾಯಚೂರಲ್ಲಿ ಪ್ರೊಟೆಸ್ಟ್ ಕ್ಯಾನ್ಸಲ್ ಮಾಡಿದ್ವಿ ನಾವು. ಬಹಳ ದೊಡ್ಡ ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಂಡಿದ್ವಿ ಅವತ್ತು. ನಾನೇ ಅದ್ರ ಉಸ್ತುವಾರಿ. ನಾವು ಕ್ಯಾನ್ಸಲ್ ಮಾಡಿದ್ವಿ ಅದು. ಯಾಕಂದ್ರೆ ದೇಶದ ರಕ್ಷಣೆ ಬಂದಾಗ, ದೇಶದ ಹಿತ ಬಂದಾಗ ನಾವು ದೇಶ ಒಂದಾಗಿ ನಿಲ್ಬೇಕು. ಇದರಲ್ಲಿ ಪಾರ್ಟಿ ಪಕ್ಷ ಬರೋದಿಲ್ಲ. ಹಾಗಾಗಿ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ದೇಶದ ಭದ್ರತೆ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಜೊತೆ ಇದೀವಿ ನಾವು.
ಅಂದ್ರೆ
ಅವ್ರು ಏನೇ ನಿರ್ಣಯ ತಗೊಳ್ತಾರೆ ಅದ್ರ ಜೊತೆಗಿದೀವಿ ಅಂತ ನಮ್ಮ ಕಾಂಗ್ರೆಸ್ ಪಕ್ಷ ಬಹಳ ಸ್ಪಷ್ಟವಾಗಿ ಹೇಳಿದೆ.
ಸ್ವಲ್ಪ ಇದೆ ಕಾಂಗ್ರೆಸ್ ಮಂದಿ ಸಾಕ್ಷಿ ಕೇಳ್ತಾರೆ.
ಸಾಕ್ಷಿ ಯಾರು ಕೇಳಿಲ್ಲ ನೋಡಿ, ಯಾರು ಸಾಕ್ಷಿ ಕೇಳಿಲ್ಲ. ಇದು ನಿಮ್ಮ ಮಾಧ್ಯಮದವ್ರ ಸೃಷ್ಟಿ ಇದೆ ವಿನಃ ನಮ್ಮ ಯಾರು ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರು ಈ ವಿಷಯದಲ್ಲಿ ನಾವು ಒಂದೇ ದನಿಯಲ್ಲಿದ್ದೀವಿ. ಏನಂದ್ರೆ ಈ ವಿಷಯದಲ್ಲಿ ಕೇಂದ್ರ ಸರ್ಕಾರದ ಜೊತೆ ನಮ್ದು ಏದು ಬೇರೆ ಬೇರೆ ವಿಚಾರಕ್ಕೆ ನಮ್ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ದೇಶದ ಭದ್ರತೆ ವಿಚಾರ ಬಂದಾಗ ನಾವು ಕೇಂದ್ರ ಸರ್ಕಾರದ ಜೊತೆಗಿದ್ದೀವಿ. ಯಾಕಂದ್ರೆ ದೇಶ ಮುಖ್ಯ ಮೊದಲು. ಹಾಗಾಗಿ ಆ ಒಂದು ಏನು ಪಹಲ್ಗಾಮ್ ಘಟನೆ ಇಡೀ ದೇಶದಲ್ಲಿ ಆಕ್ರೋಶ ಇದೆ. ಅದು ನಮ್ಮ ದೇಶದ ಮೇಲೆ ದಾಳಿ ಅಂತಕ್ಕಂಥ ಒಂದು ಅಭಿಪ್ರಾಯ ಎಲ್ಲರದ್ದು ಆಗಿರೋದ್ರಿಂದ ಇವತ್ತು ಕೇಂದ್ರ ಸರ್ಕಾರ ಆ ಒಂದು ಇದರಲ್ಲಿ ಒಂದು ಏನು ಕ್ರಮ ತೆಗೆದುಕೊಂಡಿದೆ ಅದ್ರ ಜೊತೆಗಿದ್ದೀವಿ ನಾವು. We are not criticising that.
ಸರಿ, ನೀವು
ಈಗ ಈಸಿ ಪಾರ್ಟಿ ಈಗ ಅಂದ್ರೆ easy as a minister telling this ಅಂದ್ರೆ ನೀವು ಇಡಿಗೆ ಯಾರೋ ಏನು ಕಂಪ್ಲೇಂಟ್ ಕೊಟ್ಟರೆ ಅವರು ಜೋಶಿ ಅವ್ರಿಗೆ ತಿಳಿಸ್ತಾರೆ ಫೋನ್ ಮಾಡಿ. How does Pralhad Joshi know that Congress people have given a complaint to ED is my question to him. ಅಂದ್ರೆ ED is disco easy, ED ಇವ್ರು ತಾಳಕ್ ತಕ್ಕಂತೆ ಕುಣಿತಾ ಇದೆಯಾ?
ಇವ್ರಿಗೇನ ಇನ್ಫಾರ್ಮೇಶನ್ ಬಂದಿದ್ದು, ಇವರಿಗೆಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರಾ? How did Pralhad Joshi know that Congress ಅವರು ಯಾರು ಕೊಟ್ಟಿದ್ದಾರೆ ಅಂತ? ಅಂದ್ರೆ ಇಡಿ ಮಾಹಿತಿ ಹಂಚ್ಕೊಳ್ತಾ ಇದೆಯಾ, ಅಥವಾ ಇವರು ರಿಪೋರ್ಟ್ ಮಾಡ್ತಾ ಇದೆಯಾ, ಅಥವಾ ಇವ್ರು ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡ್ತಾ ಇದೆಯಾ? See, this is what BJP government ಅಲ್ಲಿ, ಮೋದಿ ಸರ್ಕಾರದಲ್ಲಿ ಏನು ಈ ಸಂಸ್ಥೆಗಳು, ಇಂಡಿಪೆಂಡೆಂಟ್ ಸಂಸ್ಥೆಗಳು ಅವರ ಒಂದು ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೀವಿ ಅನ್ನೋದಕ್ಕೆ ಇದು ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆನೇ ಸಾಕ್ಷಿ. ಇದು ಅವರೊಬ್ಬ ಈ ರಾಜ್ಯದ ಘನತೆವೆತ್ತ ಸಚಿವರಿದ್ದಾರೆ, ಅದು ಮತ್ತು ಗೃಹ ಸಚಿವರಿದ್ದಾರೆ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಇನ್ಸ್ಟಿಟ್ಯೂಷನ್ಸ್ ಮೇಲೆ ಇಡಿ ರೇಡ್ ಮಾಡಿದ್ರೆ will cooperate ಅಂತ ಹೇಳಿದ್ದಾರೆ. ನಾನು ಆಲ್ವೇಸ್ ಎಲ್ಲ ಅಬೈಡ್ ಬೈ ಲಾ ಅಂತ ಹೇಳಿದ್ದಾರೆ. ಅವ್ರು ಏನ್ ಕಾರಣಕ್ಕೆ ಸರ್ಚ್ ಮಾಡ್ತಾ ಇದ್ದಾರೆ ಅಂತ ಏನು ಹೇಳಿದ್ದಾರೆ, ಡಿಸ್ಕ್ಲೋಸ್ ಮಾಡಿದ್ದಾರೆ ಇಡಿ ಅವರು? ಮೆಡಿಕಲ್ ಕಾಲೇಜಸ್ ಇದೆ, ರೂಟೀನಲ್ಲಿ ಇನ್ಕಮ್ ಟ್ಯಾಕ್ಸ್ ಅವರು, ಇಡಿ ಅವರು ಸರ್ಚ್ ಮಾಡ್ತಾ ಇರ್ತಾರೆ, ಅವ್ರದ್ದು ಇನ್ವೆಸ್ಟಿಗೇಷನ್ ಪ್ರೊಸೀಜರ್ ಇರುತ್ತೆ. ಬಟ್ ಇವು ರಾಜಕೀಯ ವ್ಯಕ್ತಿಗಳಿಗೆ, ಮಿನಿಸ್ಟರ್ಸಿಗೆ ಅವ್ರೇನು ಹೇಳ್ಕೊಡ್ತಾರ, ನಾವು ಇದು ಇದು ಮಾಡಿದೀವಿ ಅಂತ ಇವ್ರು ರಿಪೋರ್ಟ್ ಮಾಡ್ತಾರೆ ಅವರು? ನೋಡಿ, ಇವ್ರನ್ನ ಅದಕ್ಕೆ ಈಗಾಗಲೇ ಮಾನ್ಯ ಸಚಿವರು ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಏನಂದ್ರೆ, we want to take this brand pan India. Karnataka ರಾಜ್ಯದಲ್ಲಿ ನಾವು ಪ್ರಮೋಟ್ ಮಾಡ್ತಾ ಇದ್ರೆ ಕನ್ನಡ ಭಾಷೆ ಮಾಡ್ತಾ ಇದ್ರು. ಬಟ್ ಅವ್ರೇನ್ ಹೇಳಿದ್ದಾರೆ ಅಂದ್ರೆ, ನಾವು want to take this product pan India. ಇಡೀ ದೇಶದಲ್ಲಿ ಇದಕ್ಕೆ ನಾವು ಮಾರ್ಕೆಟಿಂಗ್ ಮಾಡಬೇಕಾಗಿರೋದ್ರಿಂದ ಒಂದು ಪ್ಯಾನ್ ಇಂಡಿಯಾ ಫೇಸ್ ಒಂದು. ಇಲ್ಲ, ಅದು ಯಾಕೆ ಮಾಡಿದ್ದಾರೆ ಅಂದ್ರೆ, ನೀವು ಅವ್ರು ಇವ್ರು ಮಾಡಿದ್ರೆ ಇವ್ರು ಯಾಕೆ ಮಾಡಿದ್ರಿ, ಅವ್ರು ಮಾಡಿದ್ರೆ ಅವ್ರು ಯಾಕೆ ಮಾಡಿದ್ರಿ, ಇದು ಪ್ರಶ್ನೆ ಅದಕ್ಕೆ ಏನ್ ಅಂತ್ಯ ಇದೆಯಾ? ನೀವು ಹೇಳಿ ನನಗೆ. ನೋಡಿ, ಇಲ್ಲಿ ಕೇಳಿ, ಅದು ಏನೋ ಪ್ರೊಸೆಸ್ ಫಾಲೋ ಮಾಡಿರ್ತಾರೆ. ನೀವು ಯಾರೇ ಒಬ್ಬರ ಹೆಸರಿಗೆ ಮಾಡಿದ್ರು ಕೂಡ ಯಾರಿಗೂ ಸಮಾಧಾನ ಇರ್ಲಕ್ ಸಾಧ್ಯ ಇಲ್ಲ. ಒಬ್ಬ ಪಾಪ್ಯುಲರ್ ನಟ ಅಥವಾ ನಟಿ ಏನಾದ್ರೂ ವಸ್ತು ಬಳಸಿದ್ರೆ ಅದಕ್ಕೆ ಪಾಪ್ಯುಲಾರಿಟಿ ಸಿಗುತ್ತೆ ಅಂತಕ್ಕಂಥದ್ದು ಡಿಪಾರ್ಟ್ಮೆಂಟ್ ಅವ್ರ ಸಲಹೆ ಆಗಿರುತ್ತೆ, ಹಾಗಾಗಿ ಮಾಡಿರ್ತಾರೆ. ಎಲ್ಲದಕ್ಕೂ ಟೀಕೆ ಮಾಡಿದ್ರೆ ಏನ್ ಹೇಳಕ್ಕಾಗುತ್ತೆ?